ನೀವು ರಾಜ್ಯದ ಮುಖ್ಯಮಂತ್ರಿನೇ ಎದುರಾಕೊಂಡು ನೀವು ಹೋರಾಟ ಮಾಡ್ತಾ ಇದ್ದೀರಿ.
ಸರ್, ನನ್ನ ಒಂದು ಹೋರಾಟದಲ್ಲಿ ಒಂದು ಸಣ್ಣ ಹಿನ್ನಡೆ ಆಗಿದೆ. ಕೇವಲ 2,000 3,000 ರೂಪಾಯಿ ಲಂಚ ಪಡೆದಂಥ ಅಧಿಕಾರಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸುವಂಥ ಲೋಕಾಯುಕ್ತ ಅಧಿಕಾರಿಗಳು.
ನಿಮ್ಮ ಹಿಂದೆ ಹಲವಾರು ಪ್ರಭಾವಿಗಳು ಇದ್ದಾರೆ ಅಂತ ಕಾಂಗ್ರೆಸ್ನವರ ಆರೋಪ.
ಸೊ ನನ್ನಿಂದ ಯಾರ ಪ್ರಭಾವ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ ಸರ್. ಇಲ್ಲಿ ಅವರು ಆರೋಪ ಮಾಡಿ ತಪ್ಪು ಮಾಡಿದ್ರೆ ಇಲ್ವ ಅನ್ನೋದು ಮುಖ್ಯ.
ನಿಮ್ಮ ವಿರುದ್ಧ ವಾಮಾಚಾರ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಕೇಳಿಬಂದಿದೆ. mysuru ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೆದಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕುಟುಂಬ ಸದಸ್ಯರು ಕೂಡ ಭಾಗಿಯಾಗಿದ್ದಾರೆ. ಈ ಒಂದು ಪ್ರಕರಣವನ್ನು ಸಿಬಿಐ ತನಿಖೆಗೆ ವಹಿಸಬೇಕು ಅಂತ ಒತ್ತಾಯಿಸಿ ದೂರುದಾರರಾಗಿದ್ದಂತಹ snehamayi krishna ಅವರು ರಾಜ್ಯ ಹೈಕೋರ್ಟ್ನ ಮೊರೆ ಹೋಗಿದ್ರು. ಆದರೆ ಇದೀಗ ಹೈಕೋರ್ಟು ವಾದ ಪ್ರತಿವಾದಗಳು ಆಲಿಸಿದ ಬಳಿಕ snehamayi krishna ಅವರು ಸಲ್ಲಿಸಿದಂಥ ಅರ್ಜಿಯನ್ನು ವಜಾಗೊಳಿಸಿದೆ. ಈ ಕುರಿತು snehamayi krishna ಅವರು ಏನು ಹೇಳ್ತಾರೆ ಕೇಳೋಣ. ಸರ್, ಈ ಒಂದು ಡೆವಲಪ್ಮೆಂಟ್ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ನನ್ನ ಒಂದು ಹೋರಾಟದಲ್ಲಿ ಒಂದು ಸಣ್ಣ ಹಿನ್ನಡೆ ಆಗಿದೆ. ಆದರೆ ಇದರಿಂದ ನಾನೇನು ವಿಚಲಿತನಾಗಲ್ಲ, ನನ್ನ ಹೋರಾಟವನ್ನು ಮುಂದುವರಿಸ್ಕೊಂಡು ಹೋಗ್ತೀನಿ. ಈ ಒಂದು ತೀರ್ಪಿನ ಪ್ರತಿ ದೊರೆತ ನಂತರ ಯಾವ್ಯಾವ ಅಂಶಗಳನ್ನು ಆಧರಿಸಿ ಮಾನ್ಯ ನ್ಯಾಯಾಲಯ ಈ ತೀರ್ಪು ನೀಡಿದ್ದನ್ನು ಪರಿಗಣಿಸಿ ಅದಕ್ಕೆ ಪೂರಕವಾದಂಥ ಮಾಹಿತಿ ದಾಖಲಾತಿಗಳನ್ನು ಆಧಾರವಾಗಿಟ್ಕೊಂಡು ಸೊ ಮಾನ್ಯ ಸರ್ವೋಚ್ಚನಲ್ಲಿ ವಿಶೇಷ ಮೇಲ್ಮನವಿ ಸಲ್ಲಿಸ್ತೀವಿ.
ಸರ್, ಯಾವ ಕಾರಣಕ್ಕೆ ನಿಮಗೆ ಹಿನ್ನಡೆ ಆಗಿರ್ಬೋದು ಅಂತ?
ಸರ್, ಅದೇ ಅದು ತೀರ್ಪಿನ ಪ್ರತಿನ ಗಮನಿಸಿದ ನಂತರ ಆ ಸ್ಪಷ್ಟತೆಯ ವಿಷಯ ಗೊತ್ತಾಗುತ್ತೆ.
ಈ ಲೋಕಾಯುಕ್ತ ತನಿಖೆ ಬಗ್ಗೆ ಏನು ಹೇಳ್ತೀರಿ?
ಸರ್, ಮೊದಲಿನ ಕೂಡ ಸಾಕಷ್ಟು ಅನುಮಾನಗಳಿದೆ ಸರ್, ಮತ್ತು ಅದಕ್ಕೆ ಪೂರಕವಾದ ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಲಭ್ಯ ಇದೆ. ಅಂದರೆ ಲೋಕಾಯುಕ್ತ ಅಧಿಕಾರಿಗಳು ಆರೋಪಿಗಳ ಜೊತೆ ಶಾಮೀಲಾಗಿ ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಅನ್ನೋದಕ್ಕೆ ಸಾಕಷ್ಟು ದಾಖಲಾತಿಗಳು ನಮ್ಮ ಹತ್ರ ಇದೆ. ಅವುಗಳನ್ನು ಮಾನ್ಯ ನ್ಯಾಯಾಲಯಕ್ಕೆ ಕೂಡ ನಾವು ಕೊಟ್ಟಿದ್ವಿ. ಸೊ ಅದನ್ನೆಲ್ಲ ಪರಿಗಣಿಸಲಾಗಿದೆಯಾ ಅಥವಾ ಇಲ್ಲ ಅನ್ನೋದು ಆ ತೀರ್ಪಿನ ಪ್ರತಿ ದೊರೆತ ನಂತರ ನಮ್ಗೆ ಗೊತ್ತಾಗುತ್ತೆ.
ಲೋಕಾಯುಕ್ತ ತನಿಖೆ ನಿಷ್ಪಕ್ಷಪಾತವಾಗಿ ನಡೆದಿದೆಯಾ ಅಂತ?
ಖಂಡಿತ ಇಲ್ಲ ಸರ್. ಆ ರೀತಿ ನಿಷ್ಪಕ್ಷಪಾತ ತನಿಖೆ ನಡೆಸಿದರೆ ಇಷ್ಟು ಸಾಕಷ್ಟು ಆರೋಪಿಗಳನ್ನ ಅವರು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸ್ಬೇಕಾಯ್ತು. ಸೊ ಯಾಕಂತೇಳಿದ್ರೆ ಕೇವಲ 2,000 3,000 ರೂಪಾಯಿ ಲಂಚ ಪಡೆದಂಥ ಅಧಿಕಾರಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸುವಂಥ ಲೋಕಾಯುಕ್ತ ಅಧಿಕಾರಿಗಳು ಕೋಟ್ಯಾಂತರ ಬೆಲೆ ಬಾಳುವಂಥ ಸರ್ಕಾರಿ ಜಮೀನನ್ನು ಕಬಳಿಸುವಂಥ ಯಾವುದೇ ಒಬ್ಬ ಆರೋಪಿಯನ್ನು ಇದುವರೆಗೂ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಿಲ್ಲ ಅಥವಾ ಯಾವುದೇ ರೀತಿಯ ಕಠಿಣ ಕ್ರಮಗಳನ್ನು ತಗೊಂಡಿಲ್ಲ. ಸೊ ಇದನ್ನೆಲ್ಲ ನೋಡಿದಾಗ ಗೊತ್ತಾಗುತ್ತೆ ಆ ಲೋಕಾಯುಕ್ತದವರು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿಲ್ಲ ಅಂತೇಳಿ.
ಈಗ ಸಿದ್ದರಾಮಯ್ಯನವರಿಗೆ ರಿಲೀಫ್ ಸಿಗ್ತಾ ಇದ್ದಂತೆ ಕಾಂಗ್ರೆಸ್ನವರು ವಿಜಯೋತ್ಸವ ಆಚರಿಸೋಕ್ಕೆ ಮುಂದಾಗಿದ್ದಾರೆ.
ಖಂಡಿತ ಅಲ್ವ ಸರ್. ಸರ್, ಇದು ತೀರ್ಪು ಬಂದಿರೋಂಥದ್ದು ತನಿಖಾ ಸಂಸ್ಥೆ ಬದಲಾವಣೆ ಬಗ್ಗೆ ಅಷ್ಟೇ ಹೊರತು ಅವರು ತಪ್ಪಿತಸ್ಥರ ಅಲ್ವಾ ಅನ್ನೋದ್ರ ಬಗ್ಗೆ ಅಲ್ಲ. ಸೊ ಅದ್ರ ಬಗ್ಗೆ ಇನ್ನೂ ಸಾಕಷ್ಟು ಹೋರಾಟಗಳಿದೆ. ಅಂತಿಮ ತೀರ್ಪು ಬಂದ ನಂತರನೇ ಅವರು ಆರೋಪಿ ಸ್ಥಾನದಿಂದ ಬಿಡುಗಡೆ ಆದರೆ ಇಲ್ವ ಅನ್ನೋದು ಗೊತ್ತಾಗುತ್ತೆ.
ನೀವು ರಾಜ್ಯದ ಮುಖ್ಯಮಂತ್ರಿನೇ ಎದುರಾಕೊಂಡು ನೀವು ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಮ ಹಿಂದೆ ಹಲವಾರು ಪ್ರಭಾವಿಗಳು ಇದ್ದಾರೆ ಅಂತ ಕಾಂಗ್ರೆಸ್ನವರ ಆರೋಪ.
ಸರ್, ಈಗ ಪ್ರಭಾವಿಗಳು ಯಾರು ಅಂತ ಹೇಳ್ಬೇಕಲ್ಲ, ಅವ್ರ ಹತ್ರನೇ ಗುಪ್ತಚರ ಇಲಾಖೆ ಇದೆ ಮುಖ್ಯಮಂತ್ರಿ ಹತ್ರ. ಸೊ ನನ್ನ ಹಿಂದೆ ಯಾರಿದ್ದಾರೆ, ಏನಿದ್ದಾರೆ, ಮಾಡಿದರೆ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ಳಿ, ಕ್ರಮ ತಗೊಳ್ಳಿ. ಸೊ ನನ್ನಿಂದ ಯಾರ ಪ್ರಭಾವ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ ಸರ್. ಇಲ್ಲಿ ಅವರು ಆರೋಪ ಮಾಡಿ ತಪ್ಪು ಮಾಡಿದ್ರೆ ಇಲ್ವ ಅನ್ನೋದು ಮುಖ್ಯ. ಸೊ ಅದಕ್ಕೆ ಸಂಬಂಧಪಟ್ಟು ನಾನು ಸಾಕಷ್ಟು ದಾಖಲಾತಿಗಳು ಬಿಡುಗಡೆ ಮಾಡಿದ್ದೀನಿ. ಆ ದಾಖಲಾತಿಗಳ ಬಗ್ಗೆ ಯಾಕೆ ಒಬ್ಬರು ಮಾತಾಡಲ್ಲ? ಈಗ ಏನು ಆ ದಾಖಲೆಗಳು ಬಿಡ, ಆ ದಾಖಲೆ ಇಟ್ಕೊಂಡು ಈ ದಾಖಲೆ ಈ ಥರ ಇದೆ, SNEHAMAYI KRISHNA ಈ ದಾಖಲೆ ಇಟ್ಕೊಂಡು ಸುಳ್ಳು ಹೇಳ್ತಾ ಅಂತ ಹೇಳ್ಬೇಕಲ್ಲ, ಅದು ದಾಖಲೆನ ಇಟ್ಕೊಂಡು ಸುಮ್ಮನೆ ಬಾಯಿ ಮಾತಲ್ಲಿ ಸುಳ್ಳು ಆರೋಪ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆಲ್ಲ ನಾನು ಎದುರಂತನಲ್ಲ. ಸೊ ನಾನು ಅವ್ರು ಏನೇ ಪ್ರಯತ್ನ ಪಟ್ಟರು ಕೂಡ ನಾನು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ, ನನ್ನ ಗುರಿಯನ್ನು ನಾನು ಸಾಧಿಸ್ತೀನಿ.
ಈಗ ನಿಮ್ಮ ವಿರುದ್ಧ ವಾಮಾಚಾರ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಆರೋಪಗಳು ಕೇಳಿಬಂದಿತ್ತು, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಅದೇ ನನ್ನ ಹೋರಾಟವನ್ನು ಹತ್ತಿಕ್ಕುವಂಥ ಹಲವಾರು ಪ್ರಯತ್ನಗಳು ಮಾಡ್ತಾಯಿದ್ದಾರೆ. ಅದರಲ್ಲಿ ವಾಮಾಚಾರದ ಮೂಲಕ ನನ್ನ ವಶೀಕರಣ ಮಾಡಿಕೊಂಡು ಈ ಹೋರಾಟದ ಹಿಂದೆ ಸರಿಸುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆದರೆ ಅವರು ಯಾವುದೇ ಪ್ರಯತ್ನ ಕೂಡ ಫಲ ನೀಡಲ್ಲ. ಸೊ ಯಾವುದೇ ಪ್ರಯತ್ನ ಪಟ್ಟರೂ ಕೂಡ ನನ್ನ ಹೋರಾಟವನ್ನು ನಾನು ನಿಲ್ಲಿಸದೆ ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀನಿ. ತಪ್ಪಿತಸ್ಥರಿಗೆ ಶಿಕ್ಷೆ ಅಂತ ಕೊಡಿಸೇ ಕೊಡಿಸ್ತೀನಿ.
ನ್ಯಾಯಾಲಯಕ್ಕೆ ಯಾವಾಗ ಹೋಗ್ತೀರಿ ಸುಪ್ರೀಂ ಕೋರ್ಟ್ಗೆ ಅಂತ?
ಸೊ ಅದೇ ಮುಂದಿನ ವಾರದಲ್ಲೇ ನಾವು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೇಲ್ಮೇಲೆ ಸಲ್ಲಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ.
ಸರ್ವೋಚ್ಚ ನ್ಯಾಯಾಲಯದಲ್ಲಿ ನಿಮಗೆ ಜಯ ಸಿಗುವಂಥ ವಿಶ್ವಾಸ ಇದೆಯಾ?
ಸರ್, ನಾವು ಪ್ರತಿಯೊಂದು ಹಂತದಲ್ಲೂ ಕೂಡ ವಿಶ್ವಾಸ ಇಟ್ಕೊಂಡು ಹೋರಾಟ ಮಾಡ್ತೀವಿ. ಅದೇ ವಿಶ್ವಾಸದಲ್ಲಿ ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೂಡ ನಾನು ಅರ್ಜಿಯನ್ನು ಸಲ್ಲಿಸ್ತೀವಿ.
ಇದ್ರ ಜೊತೆಗೇ ಸಿದ್ದರಾಮಯ್ಯನವರ ಕುಟುಂಬ ಸದಸ್ಯರ ವಿರುದ್ಧ ಬೇರೆ ಬೇರೆ ಆರೋಪಗಳು ಕೇಳಿಬರ್ತಾ ಇದೆ.
ಸರ್, ಇಲ್ಲಿ ಲೋಕಾಯುಕ್ತರು ಸರಿಯಾಗಿ ತನಿಖೆ ನಡೆಸಿಲ್ಲ ಅನ್ನೋದಕ್ಕೆ ನನಗೆ ಲಭ್ಯ ಆಗಿರೋ ದಾಖಲೆಗಳು ಮತ್ತು ನಾನು ಬಿಡುಗಡೆ ಮಾಡಿರೋ ದಾಖಲೆಗಳು ಸ್ಪಷ್ಟಪಡಿಸುತ್ತೆ ಸರ್. ಹಾಗಾಗಿ ಆ ಎಲ್ಲ ದಾಖಲಾತಿಗಳನ್ನು ನಾನು ಮುಂದಿನ ದಿನಗಳಲ್ಲಿ ಕೂಡ ಬಿಡುಗಡೆ ಮಾಡಿ ಅದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಅವರಿಗೆ ಶಿಕ್ಷೆ ಕೊಡಿಸೋದಂತೂ ಖಚಿತ.
ಧನ್ಯವಾದಗಳು ಸರ್. ಇದಿಷ್ಟು ದೂರುದಾರರಾಗಿರುವಂತಹ SNEHAMAYI KRISHNA ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, prathinidhi News, mysuru.